Hi friends, welcome back to my channel. ಇವತ್ತು ನಾನು ಅಳತೆ ಬ್ಲೌಸ್ನ ಬಳಸ್ಕೊಂಡು ಯಾವ ರೀತಿ ಅಳತೆ ಬ್ಲೌಸಲ್ಲಿ ಮೆಷರ್ಮೆಂಟ್ ಮಾಡಿಕೊಂಡು ಯಾವ ರೀತಿ ಬ್ಲೌಸ್ನ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ, ಬನ್ನಿ. ಬ್ಲೌಸ್ನ ಕಟಿಂಗ್ ಮಾಡೋಕ್ಕೆ ನಾನಿಲ್ಲಿ ಲೈನಿಂಗ್ ಬ್ಲೌಸ್ನ ಕಟಿಂಗ್ ಮಾಡ್ತಿರೋದು. ಹಾಗಾಗಿ ನಾನಿಲ್ಲಿ ಒಂದು ಮೆಷರ್ಮೆಂಟ್ ಬ್ಲೌಸ್ನ ತೊಗೊಂಡಿದ್ದೀನಿ ಮತ್ತು main piece, blouse piece, lining. ಇವಾಗ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ, ಮೆಷರ್ ಮಾಡಿ ನೋಡಿ. ನಾನು ಫಸ್ಟು ಈ ರೀತಿ ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ ಮೆಷರ್ಮೆಂಟ್ಗೆ ಅಂದ್ಬಿಟ್ಟು ಬ್ಲೌಸ್ನ ತೊಗೊಂಡಿದ್ದೀನಲ್ಲ, ಅಳತೆ ಬ್ಲೌಸು, ಅದನ್ನು ಫಸ್ಟು ಉಲ್ಟಾ ಮಾಡ್ಕೋಬೇಕು. ನೀವು ಯಾವುದೇ ಬ್ಲೌಸ್ ಮೆಷರ್ಮೆಂಟ್ ತೊಗೊಂಡ್ರು ಅಷ್ಟೇ ಫಸ್ಟು ಬ್ಲೌಸ್ನ ಉಲ್ಟಾ ಮಾಡ್ಕೋಬೇಕು, ಆವಾಗಲೇ ನಿಮಗೆ ಪರ್ಫೆಕ್ಟ್ ಮೆಷರ್ ಸಿಗೋದು. ಇವಾಗ ಉಲ್ಟಾ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಇದು ಹುಕ್ ಪಟ್ಟಿ ಗೊತ್ತಾಗ್ತಿದೆ ಅಂದ್ಕೊತೀನಿ. ಈ ಹುಕ್ ಪಟ್ಟಿಯಿಂದ ಕಂಕ್ಳು ಫಸ್ಟು ಇದನ್ನು ನೋಡ್ಕೋಬೇಕು ನೀವು. ಇಲ್ಲಿ ನೋಡಿ, ಈ ಹುಕ್ ಪಟ್ಟಿಯಿಂದ ಬಟ್ಟೆನ ಎಳ್ದು ಇಟ್ಕೋಬೇಕು. ಹಾಗೆಯೇ ನಿಮಗೆ ಕರೆಕ್ಟು ಮೆಷರ್ಮೆಂಟ್ ಸಿಗೋದು. ನೀವೇನಾದರೂ ಬಟ್ಟೆ ಎಳೆದು ಎಳಿದಲ್ಲೇ ಹಾಗೆ ಮಾಡ್ಕೊತಂದರೆ ನೋಡಿ, ಈಗ ನಾನು ಲೂಸ್ ಕೊಟ್ಬಿಟ್ಟು ಮಾಡ್ಕೊತೀನಿ, ಸುಮ್ಮನೆ ರಫಾಗಿ ಹಿಂಗೆ ಇಟ್ಕೊಂಡು ಮಾಡ್ಕೊತೀನಿ. ನೋಡಿ, 10 ಬಂದಿದೆ ಆಯಿತಾ. ನನ್ನ ಬಟ್ಟೆನೇ ಎಳ್ದಿಲ್ಲ, ಸುಮ್ಮನೆ ಹಾಗೆ ರಫಾಗಿ ತೊಗೊಂಡಿದ್ದೀನಿ. ಅದೇ ಬಟ್ಟೆ ಎಳೀತು ಅಂದರೆ ನಿಮಗೆ ಎಳೆದು ಇಟ್ಕೋಬೇಕು. ನೋಡಿ, 11 ಬರ್ತಿದೆ, ಗೊತ್ತಾಗ್ತಿದೆಯಾ ನೋಡಿ. ಈ ರೀತಿ ಎಳೆದು ಇಟ್ಕೋಬೇಕು ಬಟ್ಟೆನ, ಇಲ್ಲಾಂದರೆ ನಿಮಗೆ ಕರೆಕ್ಟ್ ಮೆಷರ್ಮೆಂಟ್ಸ್ ಸಿಗಲ್ಲ, ಆವಾಗ ನಿಮಗೆ ಕಂಕ್ಳು ಟೈಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಅಷ್ಟೇ. ಇವಾಗ 11 ಇದೆ, ನಾನು 1.5 ಜಾಸ್ತಿ ಇಟ್ಕೊತೀನಿ. ಇದು ನೋಡಿ, ಈ ಫೋಲ್ಡಿಂಗು 1.5 ನಾನು ಜಾಸ್ತಿ ಇಟ್ಕೊತೀನಿ. ಈ ಫೋಲ್ಡಿಂಗ್ ಜಾಸ್ತಿ ಇಟ್ಕೊಳ್ಳೋದ್ರಿಂದ ನಿಮ್ಗೆ ಏನೂ ತೊಂದರೆ ಬರೋಲ್ಲ. 1.5 ಅಲ್ದಲ್ಲ ಹೋದರೆ 2 ಇಟ್ಕೊಳ್ಳಿ. ನೀವು ಸ್ಟಾರ್ಟಿಂಗ್ ಏನಾದರೂ ಕಲಿತಿದ್ದೀರಾ ಅಂದರೆ 2 ಇಟ್ಕೊಳ್ಳಿ, ಏನು ತೊಂದರೆ ಆಗಲ್ಲ. ಬೇಕಾದ್ರೆ ಎಕ್ಸ್ಟ್ರಾ ಆಮೇಲೆ ಫಿಟ್ಟಿಂಗ್ ಇಟ್ಕೊಂಡ್ಮೇಲೆ ಇಲ್ಲಿ ಎಕ್ಸ್ಟ್ರಾ ಬರುತ್ತಲ್ಲ, ಇದನ್ನು ಕಟ್ ಮಾಡ್ಕೋಬೋದು. ಅದೇ ನೀವೇನಾದರೂ ಇಲ್ಲಿ ಸಾಲ್ಟೇಜ್ ಬಂತು ಅಂದರೆ ಇಲ್ಲಿ ನಿಮಗೆ ಫಿಟ್ಟಿಂಗೇ ಬರೋಲ್ಲ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಈಗ 11 ಇತ್ತು, ನಾನು 1.5 ಜಾಸ್ತಿ ತೊಗೊಂಡ್ರೆ 12.5 ಆಗುತ್ತೆ. ನೋಡಿ, ಈ ಫೋಲ್ಡಿಂಗ್ ಏನಿದೆಯೋ ಗೊತ್ತಾಗ್ತಿದೆಯಾ? ಈ ಫೋಲ್ಡಿಂಗಿಂದ ನಾನು ಇಲ್ಲಿ ನೋಡಿ, ಇಲ್ಲಿಂದ ಜಾಸ್ತಿನೇ ಇದೆ. ಇವಾಗ ಫೋಲ್ಡ್ ಮಾಡ್ಕೊತೀನಿ ನಾನು 12.5ಗೆ. ನೋಡಿ, ಫೋಲ್ಡಿಂಗ್ ಇಲ್ಲಿದೆ, ಗೊತ್ತಾಗ್ತಿದೆಯಾ? ಹಾಂ, ಇಲ್ಲಿಂದ ನಾನು 12.5ಗೆ ತೊಗೊಂಡಿದ್ದೀನಿ, ಓಕೆನಾ? ಇವಾಗ ನೆಕ್ಸ್ಟು, ಇವಾಗ ಬ್ಯಾಕಿಂದ ಉದ್ದ ನೋಡ್ಕೋಬೇಕು. ಬ್ಲೌಸ್ನ ಉಲ್ಟಾ ಮಾಡಿಕೊಂಡೆ ನೀವು ಮೆಷರ್ಮೆಂಟ್ನ ತೊಗೋಬೇಕು. ನೋಡಿ, ಈ ಫ್ರಂಟು ಬ್ಯಾಕ್ ಅಟ್ಯಾಚ್ ಇದೆಯಾ, ಗೊತ್ತಾಗ್ತಿದೆಯಾ? ಇಲ್ಲಿ ನೋಡಿ, ಹಾಂ, ಇಲ್ಲಿಂದ ಇಲ್ಲಿವರೆಗೂ ನೀವು ಮೆಷರ್ಮೆಂಟ್ ತೊಗೊಬೇಕು. ನೋಡಿ, ಬಟ್ಟೆನ ಎಳ್ದಿಟ್ಕೊಂಡು ನೋಡಿ ಎಷ್ಟು ಎಳೀತಿದ್ದೀನಿ ನಾನು. ಟೈಟಾಗಿ ಎಳ್ದಿಟ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಮೆಷರ್ಮೆಂಟ್ ಸಿಗಲ್ಲ. ನೀವು ಹೊಸ್ದಾಗಿ ಏನಾದರೂ ಕಲಿತಿದ್ದೀರಾ ಅಂದರೆ ನಾನು ಹೇಳೋದು 13.5. ನೋಡಿ, ಗೊತ್ತಾಗ್ತಿದೆಯಾ? ನೋಡಿ, ಫ್ರಂಟು ಬ್ಯಾಕ್ ಅಟ್ಯಾಚಿಂದ ಇಲ್ಲಿಗೆ 13.5. ನೀವೇನಾದರೂ ಹೊಸ್ದಾಗಿ ಕಲಿತಿದ್ದೀರಾ ಅಂದರೆ ಫಸ್ಟು ಒಂದು 30 ರೂಪಾಯಿಗೆಲ್ಲ ಲೈನಿಂಗ್ ಪೀಸ್ 1 ಮೀಟ್ರ್ ಸಿಗುತ್ತೆ. ಅದನ್ನು ತೊಗೊಂಡು ನಿಮ್ಮ ಅಳತೆ ಬ್ಲೌಸ್ನ ಇಟ್ಕೊಂಡು ಕಟ್ ಮಾಡ್ಕೊಂಡು ಹೊಲ್ಕೊಳ್ಳಿ. ಆವಾಗ ನಿಮಗೆ ಒಂದು ಬ್ಲೌಸ್ ಪೀಸ್ ವೇಸ್ಟ್ ಆಗುತ್ತೆ ಅಕಸ್ಮಾತ್ ನೀಟಾಗಿ ಕಟ್ಟಿಂಗ್ ಬರಲಿಲ್ಲ ಅಂದರೆ. ಇನ್ನೊಂದ್ಸಲಿ ಹಾಗೆ ಮಾಡಿ, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನನಗೆ ಬ್ಯಾಕಿಂದ ಉದ್ದ ಬಂದುಬಿಟ್ಟು 13.5 ಇತ್ತು, ಗೊತ್ತಾಯಿತು ಅಂದ್ಕೊತೀನಿ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ನನಗೆ ಉದ್ದ 13.5 ಇತ್ತು. ಇವಾಗ ನಾನು 1.5 ಜಾಸ್ತಿ ಇಟ್ಕೊತೀನಿ, ಅಂದರೆ 15. ಇಲ್ಲಿ ನೋಡಿ, ಈ ಎಡ್ಜಿಂದನೇ ಇಟ್ಕೋಬೇಕು ನೀವು. ಈ ಎಡ್ಜಿಂದ ಇಟ್ಕೊಂಡು ನೋಡಿ 15. ನೋಡಿ, ಈ ಎಡ್ಜಿಂದನೇ ಇಟ್ಕೋಬೇಕು ನೀವು. ಈ ಎಡ್ಜಿಂದ ಇಟ್ಕೊಂಡು ನೋಡಿ 15ಕ್ಕೆ ಎಲ್ಲಿ ಬರುತ್ತೆ ನೋಡಿ. ನೀವು ಬೇಕಾದರೆ 15 ಅಲ್ದಲ್ಲೇ ಹೋದರೆ 15.5ನೂ ಸಹ ಇಟ್ಕೋಬೋದು, ಏನು ಡಿಫರ್ ಆಗಲ್ಲ ನಿಮಗೆ. ಎಕ್ಸ್ಟ್ರಾನೇ ಇಟ್ಕೊಳ್ಳಿ, ಹೊಸ್ದಾಗಿ ಕಲಿತಿದ್ದೀರಂದರೆ ನೀವು ಸ್ವಲ್ಪ ಎಕ್ಸ್ಟ್ರಾನೇ ಇಟ್ಕೊಳ್ಳಿ. ಆಮೇಲೆ ನಾನು ತೋರಿಸ್ತೀನಿ ನೋಡಿ. 15ಕ್ಕೆ ನಾನು ಇಲ್ಲಿ ಮಾರ್ಕ್ ಮಾಡಿಕೊಂಡೆ, ಓಕೆನಾ? ನೋಡಿ, ಈ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಮಾರ್ಕ್ ಮಾಡ್ಕೊಂಡಿದ್ದವಿಂದ ಈ ಸೈಡು ನೋಡಿ, ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿಂದ 15ನ ಮಾರ್ಕ್ ಮಾಡ್ಕೋಬೇಕು ಈ ಸೈಡೂ ಅಷ್ಟೇ. ನೋಡಿ, 15ಕ್ಕೆ ನಾನು ಮಾರ್ಕ್ ಮಾಡ್ಕೊತಿದ್ದೀನಿ. ಇದು ಎಕ್ಸ್ಟ್ರಾ ಬಟ್ಟೆ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ನಾನು 15ನ ತಗೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಇಲ್ಲಿ ಇನ್ನೂ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ, ಇದು ನಮಗೆ ವೇಸ್ಟ್, ಇದು ಯಾವುದಕ್ಕೂ ಬೇಡ ನಮಗೆ. ಅದಕ್ಕೆ ಇಲ್ಲಿಗೆ ಲೈನ್ ಎಳ್ಕೋಬೇಕು ಈ ಮಾರ್ಕ್ಗೆ. ಈಗ ನೋಡಿ, ಈ ಕಡೆನೂ 15 ಇದೆ, ಈ ಕಡೆನೂ 15 ಇದೆ. ಇದು ಬ್ಯಾಕು, ಇದು ಫ್ರಂಟು. ನಮ್ಮ ಬಲಗಡೆದು ರೈಟ್ ಸೈಡು ಫ್ರಂಟು, ಓಕೆನಾ? ನಮ್ಮ ಎಡಗಡೆ ಬರೋದು ಬ್ಯಾಕು. ಅರ್ಥ ಆಯಿತು ಅಂದ್ಕೊತೀನಿ. ಇವಾಗ ಈ ರೀತಿ ಪಾರ್ಟಿಷನ್ ಮಾಡಿದಾದಮೇಲೆ ನೋಡಿ, ಈ ರೀತಿ ಫ್ರಂಟಲ್ಲಿ ಹುಕ್ನ ಹಾಕ್ಕೊಳ್ಳಿ, ಬ್ಲೌಸ್ನ ಸರಿಗೆ ಇಟ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಹಾಸ್ಕೊಂಡು ಇಟ್ಕೊಳ್ಳಿ. ಇಲ್ಲಿ ಆಲ್ಮೋಸ್ಟು ಎಲ್ಲರದು ನೆಕ್ ಅಗಲ ಬಂದು 5 ಇರುತ್ತೆ, ತೋರಿಸ್ತೀನಿ ನೋಡಿ. ಇಲ್ಲಿ ಇಟ್ಕೋಬೇಕು ನೀವು, ತುಂಬ ಮೇಲೂ ಅಲ್ಲ ತುಂಬ ಕೆಳಗೂ ಅಲ್ಲ. ನೋಡಿ, ಗೊತ್ತಾಗ್ತಿದೆಯಾ? 5 ಇದೆ ನೆಕ್ ಅಗಲ ಬಂದು. ಇವಾಗ ಏನು ಮಾಡಬೇಕು, 5 ಇತ್ತು ಅಂದರೆ ಒಂದನ್ನು ಮೈನಸ್ ಮಾಡಬೇಕು. ಒಂದನ್ನು ಮೈನಸ್ ಮಾಡಿದ್ರೆ 4 ಬರುತ್ತೆ. 4ರಲ್ಲಿ ಅರ್ಧ ಮಾಡ್ತು ಅಂದರೆ ಎಷ್ಟು ಬರುತ್ತೆ? 2. ಗೊತ್ತಾಗ್ತಿದೆ ಅಂದ್ಕೊತೀನಿ. 2ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ಎಂಡಿಂಗಿಂದ 2 ಇಟ್ಕೊಳ್ಳಿ, 2ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ.
ನಮ್ಮದು ನೆಕ್ ಅಗಲ ಆಯಿತು. ಫ್ರಂಟು ಬ್ಯಾಕು ಆಲ್ಮೋಸ್ಟು ಸೇಮೇ ಬರುತ್ತೆ ಇಲ್ಲಿ. ಓಕೆನಾ? ಇಲ್ಲಿ ಎರಡಾಯಿತು. ಈಗ ನೆಕ್ಸ್ಟು ಭುಜ ನೋಡಿ, ಭುಜ ಅಂದರೆ ಇದು ಫ್ರಂಟಲ್ಲಾದ್ರೂ ಇಟ್ಕೊಳ್ಳಿ, ಬ್ಯಾಕಲ್ಲಾದರೂ ಇಟ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು. ನೋಡಿ, ಭುಜನ ಇಲ್ಲಿ ಫ್ರಂಟು ಬ್ಯಾಕ್ ಅಟ್ಯಾಚ್ ಇದೆಯಲ್ಲ ಅಲ್ಲಿ ಇಟ್ಕೋಬೇಕು. ಫ್ರಂಟು ಬ್ಯಾಕ್ ಅಟ್ಯಾಚ್ ಹತ್ರ ಇಟ್ಕೊಳ್ಳಿ. ನೋಡಿ, ಅಂದರೆ ಇದು ಇಲ್ಲಿ ನೋಡಿ ಸ್ಲೀವ್ ಅಟ್ಯಾಚಿಂಗ್ದು ಸೇರಿಸ್ಕೋಬೇಕು. 3 ಬರುತ್ತೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಮೂರಿತ್ತು ಅಂದರೆ ಅರ್ಧ ಜಾಸ್ತಿ ಇಟ್ಕೋಬೇಕು ಭುಜ. 3 ಇತ್ತು, ಹಾಗಾಗಿ ನಾನು 3.5ಗೆ ಮಾರ್ಕ್ ಮಾಡ್ಕೊತಿದ್ದೀನಿ, ಅರ್ಧ ಜಾಸ್ತಿ. ಇಲ್ಲಿ ನೆಕ್ಕಾಗಲ 5 ಇತ್ತು, 5ರಲ್ಲಿ ಒಂದನ್ನು ಲೆಸ್ ಮಾಡಿದೆ, 4 ಬಂತು, 4ರಲ್ಲಿ ಅರ್ಧ ಅಂದರೆ 2. ಓಕೆನಾ? ಇಲ್ಲಿ ಭುಜ ಬಂದು 3 ಇತ್ತು, ನಾನು ಅರ್ಧ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, 3.5. ಓಕೆ, ಈಗ ನೆಕ್ಸ್ಟು ನಾವು ನೋಡ್ಕೋಬೇಕಾಗಿರೋದು ಈ ಕಂಕ್ಳು. ಇಲ್ಲಿ ನೋಡಿ, ಕಂಕ್ಳು ಬಂದ್ಬಿಟ್ಟು ನೀವು ಫ್ರಂಟಲ್ಲೇ ನೋಡ್ಕೋಬೇಕು. ನೋಡಿ, ಈ ರೀತಿ ಹಾಸ್ಕೊಳ್ಳಿ, ನೀಟಾಗಿ ಹಾಸ್ಕೊಳ್ಳಿ. ಕಂಕ್ಳು ನೋಡ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೋಡಿ, ಈ ಎಂಡಿಂಗಲ್ಲಿ ಸ್ಟಿಚ್ ಕಾಣಿಸ್ತಿದೆಯಾ ಸ್ಲೀವ್ಸ್ದು, ಈ ಇದಕ್ಕೆ ನೋಡಿ ಹೀಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಸ್ಟಿಚ್ ಏನು ಕಾಣಿಸ್ತಿದೆಯೋ ಅದಕ್ಕೆ ಸ್ಟ್ರೈಟಾಗಿ ಒಂದು ಲೈನ್ ಎಳ್ಕೊಳ್ಳಿ ಈ ರೀತಿ. ಓಕೆನಾ? ಇವಾಗ ನೀವು ಈ ಫ್ರಂಟು ಬ್ಯಾಕ್ ಅಟ್ಯಾಚಿಂದ ಇಲ್ಲಿ ನೋಡಿ, ಇಲ್ಲಿ ಫ್ರಂಟು ಬ್ಯಾಕ್ ಅಟ್ಯಾಚ್ ಇದೆ, ಇಲ್ಲಿಂದ ಇಲ್ಲಿಗೆ ನೀವು ನೀಟಾಗಿ ಎಳ್ಕೋಬೇಕು ಲೈನು. ಇಲ್ಲಿ ನೋಡಿ, ಗೊತ್ತಾಗ್ತಿದೆಯಾ? 5.5. ಇದು ಕಂಕ್ಳು ಆಲ್ಮೋಸ್ಟ್ ಎಲ್ಲರಿಗೂ 5.5 ಬರುತ್ತೆ. ಚೆಸ್ಟ್ ಏನಾದರೂ ನಿಮಗೆ 36 ಇತ್ತು ಅಂದರೆ ಮಾತ್ರ 6 ಬರುತ್ತೆ, ಇಲ್ಲಾಂದರೆ ಎಲ್ಲರಿಗೂ 5.5. ಕಂಕ್ಳು ಆಲ್ಮೋಸ್ಟ್ ಎಲ್ರಿಗೂ 5.5ನೇ ಬರೋದು. ನೋಡಿ, ಇವಾಗ ಭುಜ ಹಾಕ್ಕೊಂಡಿದ್ದೀರಲ್ಲ ಅಲ್ಲಿ ಈ ರೀತಿ ನೋಡಿ, ಈ ಭುಜದ ಲೈನಲ್ಲೇ 5.5ಗೆ ಮಾರ್ಕ್ ಮಾಡ್ಕೊಳ್ಳಿ. 5.5ಗೆ ಮಾರ್ಕ್ ಮಾಡಿಕೊಂಡೆ. ಇವಾಗ ಬಾಕ್ಸ್ನ ಮಾಡ್ಕೊತೀನಿ. ಓಕೆನಾ? ಫ್ರಂಟು ಬ್ಯಾಕು ಕಂಕ್ಳು ಸೇಮೇ ಬರುತ್ತೆ. ನೋಡಿ, ಈ ರೀತಿ ಬಾಕ್ಸ್ನ ಮಾಡಿಕೊಂಡೆ. ಇವಾಗ ಈ ಸೈಡು ಅಷ್ಟೇ, ಯಾಕಂದರೆ ಕಂಕ್ಳು ಎರಡು ಸೈಡು ಸೇಮೇ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಓಕೆ, ನಾನಿಲ್ಲಿ ಪಾಲಿಸ್ಟರ್ ಲೈನಿಂಗ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಈ ರೀತಿ ಎರಡು ಸೈಡು ಬಾಕ್ಸ್ ಮಾಡಿಕೊಂಡು ಇಲ್ಲಿ ನೋಡಿ, ಇಲ್ಲಿ ಅರ್ಧ ಇಂಚಿಗೆ ಶೇಪ್ ತಕ್ಕೊಬೇಕು. ಈ ಶೇಪ್ ತೆಗೆಯೋದೇ ಮೇಯ್ನು. ಎರಡು ಸೈಡು ಅಷ್ಟೇ.
ಇವಾಗ ಶೇಪ್ ತಕ್ಕೊಂಡಿದ್ದಾಯಿತು. ನೆಕ್ಸ್ಟು ಇವಾಗ ಫ್ರಂಟ್ ನೆಕ್ ಉದ್ದ ನೋಡ್ಕೋಬೇಕು. ಅಂದರೆ ಫ್ರಂಟು ಡೀಪ್ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಹಾಗಾಗಿ ಫ್ರಂಟನ್ನೇ ಈ ರೀತಿ ಇಟ್ಕೋಬೇಕು. ನೋಡಿ, ಬ್ಲೌಸ್ನ ನೀವು ನೀಟಾಗಿ ಇಟ್ಕೊಂತು ಅಂದರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಫ್ರಂಟ್ ನೆಕ್ ಉದ್ದ 6 ಬಂದಿದೆ. 6 ಇದ್ದರೆ ಇವಾಗ ಫ್ರಂಟ್ ನೆಕ್ ಆಲ್ಮೋಸ್ಟ್ ಎಲ್ಲರಿಗೂ ಡೀಪು ಸೇಮೇ ಬರುತ್ತೆ. ಕೆಲವ್ರು ಜಾಸ್ತಿ ಡೀಪ್ ಇಕ್ಕಿಸ್ಕೊಂತು ಅಂದರೆ 7 ಬರುತ್ತೆ, ಇಲ್ಲ ಅಂದರೆ 6 ಬರೋದು. 6 ಇಟ್ಕೊಳ್ಳಿ. ನೋಡಿ, ಈ ನೆಕ್ ಅಗಲ ತೊಗೊಂಡಿದ್ವಲ್ಲ, ಇದೇ ಲೈನ್ಗೆ ಇಟ್ಕೋಬೇಕು. ಓಕೆನಾ? 6 ಇಟ್ಕೊಂಡು ಬಾಕ್ಸ್ ಮಾಡ್ಕೋಬೇಕು ಈ ರೀತಿ. ಈ ರೀತಿ ಬಾಕ್ಸ್ ಮಾಡಿಕೊಂಡು ನೋಡಿ ಶೇಪು. ಓಕೆನಾ? ಇವಾಗ ಇದು ಮುಗ್ದಿದ ತಕ್ಷಣ ಇದು ಕ್ರಾಸ್ ಪಟ್ಟಿ ಏನು ನೀವೇನು ಮೆಷರ್ ಮಾಡೋ ಅವಶ್ಯಕತೆಯೇ ಇಲ್ಲ. ಎಲ್ಲರಿಗೂ ಎಷ್ಟೇ ದಪ್ಪ ಇರಲಿ ಎಷ್ಟೇ ಸಣ್ಣ ಇರಲಿ ಎಲ್ಲರಿಗೂ ಇಲ್ಲಿ ಕ್ರಾಸ್ ಪಟ್ಟಿ 3 ಬರುತ್ತೆ. ನೋಡಿ, ಈ ಮಾರ್ಜಿನ್ ಏನಿದೆಯೋ ಇವಾಗ 15 ಇಲ್ಲಿಂದ ಇಲ್ಲಿಗೆ 15 ಇಟ್ಕೊಂಡಿದ್ವಲ್ಲ, ಅಲ್ಲಿಗೇನೆ ಆ ಮಾರ್ಜಿನಿಂದ ಈ ಕಡೆಗೆ 3ನ ಇಟ್ಕೋಬೇಕು. 3 ಮಾರ್ಕ್ ಮಾಡಿಕೊಂಡು ಇವಾಗ ಸ್ಟ್ರೈಟಾಗೆ ಒಂದು ಲೈನ್ನ ಎಳ್ಕೋಬೇಕು. ಈ ರೀತಿ ಉದ್ದಕ್ಕೆ ಲೈನ್ ಎಳ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ಈ ಕೆಳಗಡೆಯಿಂದ 3 ಅಂದರೆ ಶೇಪ್ ಹಾಕ್ಕೋಬೇಕಲ್ಲ, ಹಾಗಾಗಿ ಇಲ್ಲಿ ನೋಡಿ 3ಕ್ಕೆ ಗೊತ್ತಾಗ್ತಿದೆ ಅಂದ್ಕೊತೀನಿ. ಈ 3ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಈ ಲೈನ್ ಹಾಕ್ಕೊಂಡಿರ್ತೀರಲ್ಲ, ಈ ಲೈನಿಂದ 1 ಇಂಚು ಗೊತ್ತಾಯಿತು ಅಂದ್ಕೊತೀನಿ. ಇವಾಗ ಇದನ್ನು ಈ ರೀತಿ ಕ್ರಾಸಾಗಿ ಕ್ರಾಸ್ ಪಟ್ಟಿ ರೆಡಿ. ಈ ಕ್ರಾಸ್ ಪಟ್ಟಿ ನೀವು ಎಲ್ಲರಿಗೂ ಸೇಮ್ ಬರುತ್ತೆ. ಓಕೆನಾ? ಇವಾಗ ನೋಡಿ ಫ್ರಂಟ್ ರೆಡಿ ಆಯಿತು. ಇವಾಗ ಬ್ಯಾಕು ನೋಡಿ, ಬ್ಯಾಕ್ ನೆಕ್ ಉದ್ದ ನೋಡಿ ಇಲ್ಲಿಂದ ಇಟ್ಕೋಬೇಕು, ಅಂದರೆ ಡೀಪ್ ಇರುತ್ತಲ್ಲ, ಇಲ್ಲಿ ನೋಡಿ ಈ ಉದ್ದ ಇರುತ್ತಲ್ಲ, ಸೆಂಟ್ರ್ ಮಾಡ್ಕೊಳ್ಳಿ, ಈ ಉದ್ದಕ್ಕೆ ಇಟ್ಕೋಬೇಕು ಬ್ಯಾಕ್ ನೆಕ್ ಉದ್ದ.
ಕೆಲವ್ರು ಡೀಪ್ ಜಾಸ್ತಿ ಇಡ್ಸ್ಕೊತಾರೆ, ಕೆಲವ್ರು ಡೀಪ್ಸ್ ಕಡಿಮೆ ಇಡ್ಸ್ಕೊತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು ಬ್ಯಾಕ್ ನೆಕ್ ಉದ್ದ. ನೋಡಿ, ಇದು 5 ಇದೆ. 5 ಇತ್ತು ಅಂದರೆ 2 ಜಾಸ್ತಿ. ಈಗ 5 ಇತ್ತು, 2 ಜಾಸ್ತಿ ಅಂದರೆ 7. ನೋಡಿ, ಈ ಎಡ್ಜಿಂದ 7ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಇವಾಗ ಬ್ಯಾಕ್ ನೆಕ್ ಅಗಲ ನೋಡ್ಕೊಳ್ಳಿ, ಯಾಕಂದರೆ ಕೆಲವರು ಬ್ಯಾಕು ಡೀಪ್ನ ಜಾಸ್ತಿ ಇಡ್ಸ್ಕೊತಾರೆ, ಇವಾಗ ರೌಂಡ್ ಎಲ್ಲ ಇರುತ್ತಲ್ಲ ಅವರು. ಇವಾಗ ಬ್ಯಾಕ್ ನೆಕ್ ಅಗಲ ನೋಡಿ, ಇಲ್ಲಿ 5.5 ಇದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಬ್ಯಾಕ್ ನೆಕ್ಕು 5.5 ಇದೆ, ಅದರಲ್ಲಿ ಒಂದು ಲೆಸ್ ಅಂದರೆ 4.5 ಬರುತ್ತೆ. 4.5ಲಿ ಅರ್ಧ ಅಂದರೆ 2.5. ನೋಡಿ ಇಲ್ಲಿ ನೋಡಿ, ಈ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಬ್ಯಾಕಿಂದ ಉದ್ದ, ಅಲ್ಲೇ ನಾನು 2.5ಗೆ ಮಾರ್ಕ್ ಮಾಡ್ಕೊತೀನಿ. ನೋಡಿ ಈ ರೀತಿ. ಓಕೆನಾ? ಇವಾಗ ನಾನು ಇಲ್ಲಿಂದ ಇಲ್ಲಿಗೆ ಜಾಯಿನ್ ಮಾಡ್ತೀನಿ. ಇಲ್ಲಿ ಮಾತ್ರ ನಮಗೆ ಬ್ಯಾಕ್ ನೆಕ್ ಬರೋದು. ಓಕೆನಾ? ಇಲ್ಲಿ ನಿಮಗೆ 3 ಬರಲಿ, 3.5ನೇ ಬರಲಿ, ಇಲ್ಲಿಂದ ಇಲ್ಲಿಗೇನೆ ಜಾಯಿನ್ ಆಗಬೇಕು. ಎಷ್ಟೇ ಕ್ರಾಸಾಗಿ ಬಂದರೂ ಇಲ್ಲಿಗೇನೆ ಜಾಯಿನ್ ಆಗಬೇಕು. ಇವಾಗ ಗೊತ್ತಾಯಿತು ಅಂದ್ಕೊತೀನಿ. ಇವಾಗ ನಾವು ಫಸ್ಟ್ ಕಟ್ ಮಾಡ್ಕೋಬೇಕಾಗಿರೋದು ನೋಡಿ, ಈ ಎಕ್ಸ್ಟ್ರಾ ಬಟ್ಟೆ, ಅಂದರೆ ಈ ಏನು ಫೋಲ್ಡ್ ಮಾಡಿದ್ದೀವೋ ಅದು ಎಕ್ಸ್ಟ್ರಾ ಬಟ್ಟೆ ಸ್ಲೀವ್ಸ್ಗಾಗುತ್ತೆ. ಮತ್ತು ಇಲ್ಲಿ ನೋಡಿ, ಕ್ರಾಸ್ ಪಟ್ಟಿಯಿಂದ ಈ ಕಡೆ ಇದೆಯಲ್ಲ, ಇದು ಎಕ್ಸ್ಟ್ರಾ ಬಟ್ಟೆ, ಇದನ್ನು ಸಹ ಕಟ್ ಮಾಡ್ಕೊಬರ್ಬೇಕು. ಕಟ್ ಮಾಡ್ಕೊಂಬರ್ತೀನಿ ಎಕ್ಸ್ಟ್ರಾ ಬಟ್ಟೆನ. ಇವಾಗ ನೋಡಿ, ಎಕ್ಸ್ಟ್ರಾ ಬಟ್ಟೆ ಎಲ್ಲ ಕಟ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಫಸ್ಟು ಕ್ರಾಸ್ ಪಟ್ಟಿ ಕಟ್ ಮಾಡ್ಕೋಬೇಕು, ಆಮೇಲೆ ನೆಕ್ ಅಗಲ ಕಂಕ್ಳು. ಈಗ ಕ್ರಾಸ್ ಪಟ್ಟಿನ ಫಸ್ಟ್ ಕಟ್ ಮಾಡ್ಕೊಂಬರ್ತೀನಿ. ಈಗ ಈ ರೀತಿ ಕಟ್ ಮಾಡ್ಕೊತೀನಿ. ಈಗ ಫ್ರಂಟನ್ನ ಕಟ್ ಮಾಡ್ಕೊಂಬರ್ತೀನಿ. ಕಟ್ ಮಾಡೋದೆಲ್ಲ ತೋರಿಸಿದ್ರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ಫ್ರಂಟು ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಬ್ಯಾಕ್ನ ಕಟ್ ಮಾಡ್ಕೊತೀನಿ. ಈಗ ನೋಡಿ, ಬ್ಲೌಸ್ ಪೀಸ್ ಕಟ್ಟಿಂಗ್ ರೆಡಿ ಆಯಿತು. ಇಲ್ಲಿ ನೋಡಿ, ಬ್ಯಾಕು ಇಲ್ಲಿ ಶೇಪ್ ಕಟ್ಟಾಗಿರೋದು ಫ್ರಂಟು, ಇದು ಕ್ರಾಸ್ ಪಟ್ಟಿ. ಇವಾಗ ಸ್ಲೀವ್ಸ್ನ ಕಟ್ ಮಾಡಬೇಕು. ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡೋದು ಅಂತಲೂ ತೋರಿಸ್ತೀನಿ ಬನ್ನಿ. ನೋಡಿ ನೋಡಿ, ನಾನು ಸ್ಲೀವ್ಸ್ನ ಕಟ್ಟಿಂಗ್ ಮಾಡ್ಕೊತಿದ್ದೀನಿ. 4 ಫೋಲ್ಡಿಂಗ್ನ ಹಾಕ್ಕೊಂಡಿದ್ದೀನಿ. ನೋಡಿ, 1 2 3 4, 4 ಫೋಲ್ಡಿಂಗ್ ಹಾಕ್ಕೋಬೇಕು. ನೀವೇನಾದರೂ 2 ಫೋಲ್ಡಿಂಗ್ ಹಾಕ್ಕೊಂತ ಹೋದರೆ ಒಂದೇ ಸ್ಲೀವ್ಸ್ ಬರೋದು. 4 ಫೋಲ್ಡಿಂಗ್ ಹಾಕ್ಕೊಂಡ್ರೆ ಮಾತ್ರನೇ ನಿಮ್ಗೆ 2 ಸ್ಲೀವ್ಸ್ ಬರೋದು. ಓಕೆನಾ? ಇಲ್ಲಿ ನೋಡಿ, ಮತ್ತು ಈ ಸೈಡು ಕ್ಲೋಸ್ ಇರಬೇಕು, ಓಪನ್ನು ನಮ್ಮ ಅಪೋಸಿಟ್ ಸೈಡ್ ಇರಬೇಕು. ಓಕೆನಾ? ಈಗ ನನಗೆ ಅವರು ಈ ಅಳತೆ ಬ್ಲೌಸಲ್ಲಿ ಏನಿದೆಯೋ ಸ್ಲೀವ್ಸು, ಇದಕ್ಕಿಂತ 2 ಇಂಚು ಉದ್ದ ಇಡೋಕೆ ಹೇಳಿದ್ದಾರೆ. ಓಕೆನಾ? 2 ಇಂಚು ಉದ್ದ ಇಡೋಕೆ ಹೇಳಿದ್ದಾರೆ. ನನಗೆ ಅರ್ಧ ಇಂಚಷ್ಟು ಇನ್ನೋಟಿಗೆ ಬೇಕು, ಸ್ಲೀವ್ಸ್ ಇನ್ನೋಟ್ ಮಾಡ್ಕೊಳ್ಳೋಕ್ಕೋಸ್ಕರ. ಹಾಗಾಗಿ 2.5ಗೆ ನಾನು ಮಾರ್ಕ್ ಮಾಡ್ಕೊತೀನಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊತೀನಿ. ಈ ರೀತಿ ಯಾಕಪ್ಪ ಅದು ಅಂದರೆ ಸ್ಲೀವ್ಸು ಪರ್ಫೆಕ್ಟ್ ಕಟ್ಟಿಂಗ್ ಬರಬೇಕು. ಹಾಗಾಗಿ ಈ ಲೈನ್ ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಇಲ್ಲಿ ನಾನು ಸ್ಲೀವ್ಸ್ನ ಇಟ್ಕೊತೀನಿ. ನೀಟಾಗಿ ಇಟ್ಕೋಬೇಕು. ನೋಡಿ, ಇಲ್ಲಿ ನಿಮಗೆ ಮಾರ್ಜಿನ್ ಕಾಣಿಸ್ತಿದೆಯಾ? ಈ ಮಾರ್ಜಿನ್ ಹತ್ರ ಅಂದರೆ ಸ್ಲೀವ್ ಅಟ್ಯಾಚಿಂಗ್ ಮಾರ್ಜಿನ್ ಇದು ಓವರ್ಲಾಕ್ ಮಾಡಿದಾರಲ್ಲ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಇಲ್ಲಿ ನೋಡಿ, ಇಲ್ಲಿ ಸ್ಟಿಚ್ಚು ಸ್ಲೀವ್ ಅಟ್ಯಾಚಿಂಗ್ ಸ್ಟಿಚ್ ಹಾಕಿರ್ತಾರಲ್ಲ, ಅಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ, ಓಕೆನಾ? ಇವಾಗ ನೀವು ಇಲ್ಲಿ ಶೇಪ್ ಹಾಕ್ಕೋಬೇಕು. ಒಂದು ಅಂದರೆ ಒಂದು 3ರಿಂದ 4 ಇಂಚಷ್ಟು ಶೇಪ್, 3.5 ಇಂಚು ಹಾಕ್ಕೊಳ್ಳಿ ಸಾಕು ಶೇಪ್ ಹಾಕ್ಕೊಂಡು, ಆಯಿತಾ? ಇಲ್ಲಿ ನೋಡಿ, ಈ ಲೈನ್ಗೆ ಜಾಯಿನ್ ಮಾಡಿ, ಸ್ಟ್ರೈಟ್ ಒಂದೇ ಲೈನ್, ಏನು ಶೇಪ್ ತೆಗಿಯೋಷ್ಟೇನಿಲ್ಲ. ಇವಾಗ ಸ್ಲೀವ್ಸು ಸಹ ರೆಡಿ ಆಯಿತು. ನಾವು ಕಟ್ ಮಾಡಬೇಕಾದ್ರೂ ಅಷ್ಟೇ ನೋಡಿ ನೋಡಿ ಈಗ ನಮಗೆ 2 ಸ್ಲೀವ್ಸ್ ಬಂತು. 1 2 2 ಸ್ಲೀವ್ಸ್ ಬಂತು. ಇವಾಗ ಸ್ಲೀವ್ಸ್ ಕಟ್ಟಿಂಗು ಸಹ ಆಯಿತು. ಈಗ ಮೇನ್ ಪೀಸ್ನ ಇಟ್ಬಿಟ್ಟು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇವಾಗ ನಾನು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ನೋಡಿ, ಎರಡು ಸೈಡು ಬಾರ್ಡರ್ ಇದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಇದರಲ್ಲಿ ಒಂದು ಸೈಡ್ ಬಾರ್ಡ್ರನ್ನ ಬ್ಯಾಕಿಗೆ ತೊಗೋಬೇಕು, ಇನ್ನೊಂದು ಸೈಡ್ ಬಾರ್ಡ್ರನ್ನ ಸ್ಲೀವ್ಸ್ಗೆ ತೊಗೋಬೇಕು. ಈಗ ನೋಡಿ, ಇಲ್ಲಿ ಕ್ಲೋಸ್ ಇದೆ, ಇಲ್ಲಿ ಯಾವುದೇ ರೀತಿಯಾದಂಥ ಓಪನ್ ಇಲ್ಲ. ಇಲ್ಲಿ ನೋಡಿ ಓಪನ್ ಇದೆ. ಓಪನ್ ಇರೋದು ನಮ್ಮ ಅಪೋಸಿಟ್ ಸೈಡ್ ಹೋಗಬೇಕು, ಕ್ಲೋಸ್ ಇರೋದು ನಮ್ಮ ಸೈಡ್ ಇರಬೇಕು. ನೀಟಾಗಿ ಒಂದೇ ಸಮವಾಗಿ ಹಾಸ್ಕೊಳ್ಳಿ. ಇವಾಗ ನಾನು ಆವಾಗಲೇ ಕಟ್ ಮಾಡ್ಕೊಂಡಿದ್ನಲ್ಲ, ಅಂದರೆ ಲೈನಿಂಗ್ ಪೀಸು, ಫಸ್ಟು ಲೈನಿಂಗ್ ಪೀಸಲ್ಲಿ ಕಟ್ ಮಾಡ್ಕೊತು ಅಂದರೆ ನಾವು ಸರಿ ಮಾಡ್ಕೋಬೋದು. ಅದೇ ಮೇನ್ ಪೀಸಲ್ಲೇ ನಾವು ಕಟ್ ಮಾಡ್ತು ಅಂದರೆ ಸರಿ ಮಾಡ್ಕೊಳಕ್ಕಾಗಲ್ಲ, ಸುಮ್ಮನೆ ಬಟ್ಟೆನೂ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯೇ ಮಾಡ್ಕೊಳ್ಳೋದು. ಇವಾಗ ನೋಡಿ, ಒಂದು ಸೈಡು ನಾನು ಬಾರ್ಡರ್ಗೆ ಇಟ್ಟಿದ್ದೀನಿ, ಅಂದರೆ ಬ್ಯಾಕ್. ಆಮೇಲೆ ನೆಕ್ಸ್ಟು ಇವಾಗ ಫ್ರಂಟನ್ನ ಇಟ್ಕೊತೀನಿ.
ನೋಡಿ, ಪಕ್ಕಕ್ಕೇ ಇಟ್ಕೊತೀನಿ. ನೆಕ್ಸ್ಟು ಕ್ರಾಸ್ ಪಟ್ಟಿ. ನೀವು ಕ್ರಾಸ್ ಪಟ್ಟಿ ಎಲ್ಲಾದರೂ ಇಟ್ಕೋಬೋದು, ಓಕೆನಾ? ನೀವು ಕ್ರಾಸ್ ಪಟ್ಟಿ ಇಲ್ಲಲ್ಲ ಅಂದ್ರೂ ಇಲ್ಲಿ ನೋಡಿ, ಇಲ್ಲೂ ಸಹ ಇಟ್ಕೋಬೋದು, ನಿಮಗೇನು ಡಿಫರ್ ಆಗಲ್ಲ. ನೋಡಿ, ಈ ಸೈಡು ನಾನು ಸ್ಲೀವ್ಸ್ನ ಇಟ್ಕೊಂಡಿದ್ದೀನಿ, ಓಕೆನಾ? ನಮಗಿನ್ನ ಇಷ್ಟು ಬಟ್ಟೆ ಮಿಕ್ಕುತ್ತೆ. ನಿಮಗೆ ಬೇಕು ಅಂದರೆ ಬೇಕಾದರೆ ಪೈಪಿಂಗಿಗೂ ಸಹ ಇಲ್ಲಿ ಬಟ್ಟೆ ಮಿಕ್ಕುತ್ತೆ, ಇನ್ನು ಬೇಜಾನ್ ಬಟ್ಟೆ ಮಿಕ್ಕುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಅದೇ ನೀವೇನಾದರೂ ಮೈನ್ ಪೀಸಲ್ಲೇ ಕಟ್ ಮಾಡ್ತೀನಿ ಅಂದರೆ ಬಟ್ಟೆ ಉಳಿಯಲ್ಲ, ಎಕ್ಸ್ಟ್ರಾ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿಯೇ ಮಾಡ್ಕೊಳ್ಳೋದು. ನೋಡಿ, ಗೊತ್ತಾಗ್ತಿದೆಯಾ? ನೋಡಿ, ಸ್ಲೀವ್ಸು ಒಂದು ಬಾರ್ಡರ್ನ ಸ್ಲೀವ್ಸ್ಗೆ ಇಟ್ಕೊಂಡಿದ್ದೀನಿ. ಕ್ರಾಸ್ ಪಟ್ಟಿ ನಿಮ್ಗೆ ಹಿಂಗೆ ಬೇಡ ಅಂದರೆ ಹಿಂಗೂ ಸಹ ಇಟ್ಕೋಬೋದು ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿ ಫ್ರಂಟು ಇಲ್ಲಿ ನೋಡಿ, ಶೇಪ್ ಗೊತ್ತಾಗ್ತಿದೆ ಅಂದ್ಕೊತೀನಿ. ಕ್ರಾಸ್ ಪಟ್ಟಿ ಕಟ್ ಮಾಡಿರೋಂಥದ್ದು ಶೇಪು, ಮತ್ತು ಇದು ಬ್ಯಾಕ್. ಇವಾಗ ನಾನು ಈ ರೀತಿ ಕಟ್ ಮಾಡ್ಕೊತೀನಿ. ಶೇಪಿಗೆ ಕಟ್ ಮಾಡಬೇಕು ಅನ್ನೋದೇನಿಲ್ಲ, ರಫಾಗಿ ಇಲ್ಲಿ ಕಟ್ ಮಾಡ್ಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕಾದ್ರೆ ಬೇಕಾದರೆ ಕಟ್ ಮಾಡ್ಕೋಬೋದು. ಇವಾಗ ನಾನು ಕಟ್ ಮಾಡ್ಕೊಂಡು ಬರ್ತೀನಿ. ಕಟ್ ಮಾಡೋದೇನು ತೋರ್ಸೋಕ್ಕೋಗಲ್ಲ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇವಾಗ ರಫಾಗಿ ಹಾಗೆ ಕಟ್ ಮಾಡ್ಕೊಂಡು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡಿ, ನಾನು ಪೂರ್ತಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇದು ಬ್ಯಾಕು, ಓಕೆನಾ? ಇದು ಫ್ರಂಟು, ಕ್ರಾಸ್ ಪಟ್ಟಿ, ಸ್ಲೀವ್ಸು. ನಮಗೆ ಇದರಲ್ಲೇ ಇನ್ನೂ ಎಕ್ಸ್ಟ್ರಾ ಬಟ್ಟೆ ಉಳಿಯೋದ್ರಿಂದ ಪೈಪಿಂಗು ಸಹ ಆಗುತ್ತೆ. ನೋಡಿ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಹೊಸ್ದಾಗಿ ಕಲಿತಿರೋರಿಗೆ ಅರ್ಥ ಆಗಲಿ ಅಂತ ಸ್ವಲ್ಪ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Bye.